ಒಂದು ಅಚ್ಚರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾರುಣ್ಯದಲ್ಲಿ ತಮ್ಮ ವೈಯಕ್ತಿಕ ಜೀವನವನ್ನ ತ್ಯಾಗ ಮಾಡಿ ಸುಮಾರು 80 ವರ್ಷಗಳಿಗೂ ಹೆಚ್ಚು ಕಾಲ ನಿರಂತರವಾಗಿ ಅವಕಾಶ ವಂಚಿತ ಮಕ್ಕಳಿಗೆ ಜಾತಿ ಮತ ನೋಡದೆ ಅನ್ನ ದಾಸೋಹದ ಜೊತೆಗೆ ಅಕ್ಷರವನ್ನ ಕಲಿಸಿ ಅವರ ಬಾಳು ಉತ್ತಮ ಮಾರ್ಗದಲ್ಲಿ ಸಾಗಲು ಅಡಿಗಲ್ಲು ಹಾಕಿಕೊಟ್ಟಂತಹ ಸಿದ್ಧ ಪುರುಷರು ಸಿದ್ಧಗಂಗೆಯ ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು. ಅಂತಹ ಪುರುಷರ ಪುಣ್ಯ
ಜಂಗಮ ಕಳಿವಿಲ್ಲ ಕೂಡಲ ಸಂಗಮ ದೇವ.
ಸಿದ್ಧಗಂಗೆಯ ಮಹಾ ತಪಸ್ವಿಗಳಿಗಾಗಿ ತಾನು ಇದ್ದ ಸ್ಥಾನದಿಂದಲೇ ಜಗತ್ತಿನ ಎಲ್ಲೆಡೆ ಗುರು ಪರಂಪರೆಯ ಭಕ್ತಿಯನ್ನು ಬೆಳಗಿಸಿದಂಥವರು. ತ್ರಿವಿಧ ದಾಸೋಹದ ಕಲ್ಪನೆಯನ್ನು ಬಹುಶಃ ಒಂದು ಸರ್ಕಾರವೂ ಕೂಡ ಮಾಡಲಿಕ್ಕಾಗದೇ ಇರತಕ್ಕಂತಹ ಒಂದು ದಾಸೋಹದ ಕಲ್ಪನೆಯನ್ನು ಅಂದು ಪ್ರಾರಂಭ ಆಗಿರ್ತಕ್ಕಂತಹ ದಾಸೋಹದ ಜ್ಯೋತಿ ಇಂದಿಗೂ ಕೂಡ ಪ್ರಜ್ವಲಿಸಿ ಸಿದ್ಧಗಂಗಾ ಮಠದಲ್ಲಿ ಉರಿಯುತ್ತಾ ಇದೆ. ಇದಕ್ಕೆ ಕಲೆ ತಂಡದವರು ಸಾಕಷ್ಟು ಭರತನಾಟ್ಯ ಕಾರ್ಯಕ್ರಮವನ್ನು ನಡೆಸಿಕೊಟ್ರು, ವಚನ ಗಾಯನವನ್ನು ಮಾಡಿದ್ರು, ಸುಗಮ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಸರಿಸುಮಾರು 1.5 ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದಂಥ ನಮ್ಮ ಎಲ್ಲ ಭಕ್ತವೃಂದವರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ಶಿವಕುಮಾರ ಮಹಾಶಿವಯೋಗಿಗಳು ಅದೆಷ್ಟೋ ಲಕ್ಷಾಂತರ ಮಕ್ಕಳ ಪಾಲಿನ ತಂದೆ ತಾಯಿಗಳಾಗಿ, ಗುರುಗಳಾಗಿ, ದೇವರಾಗಿ ಅವರು ದರ್ಶನ.
ಶ್ರೀ ಶ್ರೀ ಸಿದ್ಧಗಂಗಾ ಶ್ರೀ ಅವರ ರಾಜ್ಯ ಪ್ರಶಸ್ತಿಯನ್ನು 6 ಜನ ಸಾಧಕರಿಗೆ ನೀಡ್ತಾ ಇದ್ದೀವಿ. ಅಂಬರೀಷ್ ಚಲನಚಿತ್ರ ಸುಮಾರು 2-3 ಸಾವಿರ ಚಿತ್ರಗಳಿಗೆ ವಿಗ್ಗನ್ನು ಮಾಡಿಕೊಟ್ಟಿದ್ದಾರೆ. 25,000ಕ್ಕೂ ಹೆಚ್ಚು ಯುವಕ ಯುವತಿಯರಿಗೆ ವಿಗ್ಗನ್ನು ಮಾಡಿ ಮದುವೆಯನ್ನು ಮಾಡಿಸಿದ್ದಾರೆ. ಬಹಳ ಅದ್ಭುತವಾದ ಸಾಧಕರು ನಮ್ಮ ಬೆಂಗಳೂರಿನ ಜಿ ನಾಗೇಶ್ವರರವರು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಸರಿಸುಮಾರು 400ಕ್ಕೂ ಹೆಚ್ಚು ಕರ್ನಾಟಕ ರತ್ನ ನಮ್ಮೆಲ್ಲರ ಕಣ್ಮಣಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಪ್ರಶಸ್ತಿ ಪುರಸ್ಕಾರವನ್ನು ಈ ಬಾರಿ ನೀಡ್ತಾ ಇದ್ದಾರೆ. ಮಾತುಗಳಿಗೆ ಸ್ವಲ್ಪ ವಿರಾಮವನ್ನು ಕೊಡಬೇಕಂತ ಕೇಳ್ಕೊಳ್ತಾ ಸಾಧಕರನ್ನ ಗೌರವಿಸುವಂಥ ಒಂದು ವಂಶಿಯವರು ದಯವಿಟ್ಟು ಎರಡು ಮಾತುಗಳನ್ನಾಡಿ ಸರ್.
ಕಾರ್ಯಕರ್ತರಿಗೆ ಗೊತ್ತಿದೆ, ಸಂಜೆ 6 ಗಂಟೆ ನಂತರ ತುಂಬ ಬಿಸಿ ಮತ್ತು ಎಲ್ಲ ಸಾಧಕರಿಗೆಲ್ಲ ಸನ್ಮಾನಿಸಬೇಕಾಗಿದೆ. ಈಗಾಗಲೇ ಇಲ್ಲಿ ಮಾತನಾಡಿದಂಥ ಎಲ್ಲ ಸ್ವಾಮೀಜಿಗಳು ಮತ್ತು ಗಣ್ಯರು ಹೇಳಿದಾಗೆ ಸಿದ್ಧಗಂಗೆ ಶ್ರೀಗಳು ನಡೆದಾಡುವ ದೇವರು ಅಂತ ಹೇಳಿದ್ದಾರೆ. ಅವರ ಆದರ್ಶಗಳನ್ನು ನಾವೆಲ್ಲ ಪಾಲಿಸೋಣ, ಅವರ ಕಾಯಕ ತತ್ವವನ್ನು ಅನುಸರಿಸೋಣ, ದಾಸೋಹ ತತ್ವವನ್ನು ಅನುಸರಿಸೋಣ ಅಂತ ಹೇಳ್ತಾ ನನ್ನ ಮಾತು.
Hello, ready sir. Hello sir, hello sir.
ಮುಂದಿನ ಪ್ರಶಸ್ತಿ ಪುರಸ್ಕೃತರು
ಸಾಧಕರು ಧನ್ಯವಾದಗಳು ಸರ್. ತಮ್ಮೆಲ್ಲರೂ ಕೂಡ ದೇವರು ಆಶೀರ್ವಾದ ಕೊಡಲಿ. ಶಿವಕುಮಾರ್ ಸ್ವಾಮೀಜಿಯವರ ಸದಾ ಆಶೀರ್ವಾದ ನಿಮ್ಮ ಮೇಲೆ ಇರಲಿ.
Hello.
ಎಲ್ಲ ಸಾಧಕರಿಗೆ
Hello sir.
ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಪ್ರೋತ್ಸಾಹಿಸಬೇಕು. ಮುಂದೆ ಬರಬೇಕು Neelappa, Kumari Sahana, YK Hanumanthaiah, Rahul, military Manju.
Ready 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 ready, one more one more one more, ready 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 ready.
Maruti Gundareddy Mallikarjun
Hello sir.
ವಿಶೇಷ ಸನ್ಮಾನಿತರು.
Thank you. Hello. ಸಾಕಾ?
ಪೂಜ್ಯರ ಇಂತಹ ಪುಣ್ಯ ಸ್ಮರಣೆಯ ದಿವಸ ಒಂದಷ್ಟು ಚಿಂತನೆಗಳು ನಮಗೆ ಅವಶ್ಯಕ ಅಂತ ನಾನು ಭಾವಿಸಿದ್ದೀನಿ. ನಾನು ಅದರಲ್ಲಿ ಪ್ರಮುಖವಾಗಿರುವಂತಹ ಒಂದು ಚಿಂತನೆ ಯಾವುದು ಅಂತಂದ್ರೆ, ಬದುಕು ಸಾರ್ಥಕ ಎನಿಸುವುದು ಯಾವಾಗ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಸಂತನಷ್ಟೇ ಶ್ರೇಷ್ಠವಾಗಿರುವಂತಹ ಸಂತ ಶ್ರೇಷ್ಠ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ನಾನು ಭಾವಿಸಿದ್ದೀನಿ. ಅದ್ಯಾರು ಅಂತಂದ್ರೆ APJ Abdul Kalam ರವರು.
ಉತ್ತಮ ಗೌರವಗಳಾದ ಪದ್ಮಭೂಷಣ, ಪದ್ಮವಿಭೂಷಣ, ಭಾರತ ರತ್ನ ಅಂತಕ್ಕಂಥ ಒಂದು ಶ್ರೇಷ್ಠ ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಂಥವ್ರು ಅಬ್ದುಲ್ ಕಲಾಂ ಅವರು. ಅವರ ಜೀವನ ಚರಿತ್ರೆ ನಮಗೆಲ್ಲ ಗೊತ್ತಿರ್ತಕ್ಕಂಥವ್ರು. ರಾಷ್ಟ್ರಪತಿ ಹುದ್ದೆಯ ನಂತರದಲ್ಲಿ ಎಲ್ಲ ಪತ್ರಕರ್ತರು ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನಿಮ್ಮ ಬದುಕಿನ ಸಾರ್ಥಕ ಕ್ಷಣ ಯಾವುದು ಅಂತ. 3 kg ಆ ಲೋಹದ ಕ್ಯಾಲಿಪರ್ಸ್ನ ಭಾರವನ್ನು ಹೊತ್ಕೊಂಡು ಅವರು ಕಷ್ಟಪಟ್ಟು ನಡೀತಾ ಇದ್ರಲ್ಲ ಅವತ್ತಿನ ಮಕ್ಕಳು, ಕೇವಲ 300 ಗ್ರಾಮ್ನ ಕ್ಯಾಲಿಪರ್ಸ್ನ ಹಾಕೊಂಡು ಅವರು ಆನಂದದಿಂದ ಕುಣಿದಾಡ್ತಾ ಇದ್ರು. ಆ ಸನ್ನಿವೇಶವನ್ನ ನೋಡಿದಂಥ ವೈದ್ಯಾಧಿಕಾರಿಗಳ ಕಣ್ಣಲ್ಲಿ ಆನಂದ ಬಾಷ್ಪ, ಅವತ್ತಿನ ಸನ್ನಿವೇಶದಲ್ಲಿ ಪೋಷಕರ ಕಣ್ಣಲ್ಲಿ ನೀರು, ಅದ್ರ ಜೊತೆಗೆ ಅವರೆಲ್ಲ ಕಣ್ಣಲ್ಲಿ ನೀರನ್ನ ಕಂಡು ಅಬ್ದುಲ್ ಕಲಾಂ ಅವರ ಕಣ್ಣ ಅಂಚಿನಲ್ಲಿ ಸ್ವಲ್ಪ ನೀರು ಬರುತ್ತೆ. ಅವ್ರು ಹೇಳ್ತಾರೆ, ನನ್ನ ಬದುಕಿನ ಸಾರ್ಥಕ ಕ್ಷಣ ಅಂದ್ರೆ ಅದು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಕಲಾಂ ಅವರ ಹೆಚ್ಚು ಪ್ರೀತಿಸ್ತಾ ಇದ್ರು ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು. ಅವ್ರನ್ನೂ ಒಂದು ದಿವಸ ಪತ್ರಕರ್ತರು ಕೇಳ್ತಾರೆ, ಪತ್ರಕರ್ತರಿಗೆ ನೀಡಿದಂತ ಒಂದು ಸಂದೇಶ ಅಂದ್ರೆ, ನನ್ನ ಬದುಕಿನ ಸಾರ್ಥಕ ಕ್ಷಣ ಯಾವುದು ಅಂತಂದ್ರೆ, ನಾನು ಕಚೇರಿಯಲ್ಲಿ ಕೂತಿದ್ದಾಗ ನಮ್ಮ ಶ್ರೀಮಠದ ಮಕ್ಕಳು ಪ್ರಸಾದ ನಿಲಯಕ್ಕೆ ಹೋಗಿ ಪ್ರಸಾದವನ್ನ ಸ್ವೀಕರಿಸಿ ಹೊರಗಡೆ ಬಂದಾಗ ಅವರ ಮುಖದಲ್ಲಿ ಪ್ರಸನ್ನತೆಯನ್ನ ಕಾಣ್ತೀನಲ್ಲ, ಅದು ನನ್ನ ಬದುಕಿನ ಸಾರ್ಥಕ ಕ್ಷಣ ಅಂತ ಅವರು ಭಾವಿಸಿದ್ರು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕೂಡ ದಾಸೋಹ ಯಶಸ್ವಿಯಾಗಿ ನಡೆದಿದೆ. ಪ್ರಶಸ್ತಿ ಪುರಸ್ಕೃತವನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಸಮಯಕ್ಕೆ ಸರಿಯಾಗಿ ಆಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಆಗಿದೆ. ಸ್ವಾಮೀಜಿಗಳ ಆಶೀರ್ವಚನ ಆಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮ ಮುಗಿದಿದೆ. ಇದಕ್ಕಿಂತ ಇನ್ನೇನು ಬೇಕು ನಮಗೆ? ಪರಿಶ್ರಮ ಮಾಡಿದಂಥ ಮುಖ್ಯವಾಗಿ ನಮ್ಮ ಮಂಜುನಾಥ ಸ್ವಾಮೀಜಿಯವರಿಗೆ, ಹಾಗೆ ಅಪೇಕ್ಷಾ ಮಂಜುನಾಥ್ ಅವರು ಇಲ್ಲೇ ಇದ್ದಾರೆ ಅವ್ರಿಗೆ, ಹಾಗೆ ಗೌರವಾಧ್ಯಕ್ಷರಾದಂಥ ಗಂಗಾಧರಪ್ಪನವ್ರಿಗೆ, ಉಪಾಧ್ಯಕ್ಷರಾದಂಥ ಶಿವಕುಮಾರ್ ಪಾಟೀಲ್ ತೇಗಂಪುರ ಅವರು.
ಹಾಗೇ ರೀ, ಹಾಗೇ ರೀ, ಹಾಗೇ ರೀ. Thank you.
ಗೌರವ ಸಮರ್ಪಣೆ ಮತ್ತು
Thank you.
ಮಾಡ್ತಾ ಸಿದ್ಧಗಂಗಾ ಮಠ, ಆ ಸುಕ್ಷೇತ್ರ, ಅದರ ಮಹತ್ವ, ನನ್ನ 3 ದಶಕಗಳ ಸಿದ್ಧಗಂಗಾ ಮಠದ ನಡುವಿನ ಸಂಬಂಧ, ಒಡನಾಟ, ಡಾಕ್ಟರ್ ಶಿವಕುಮಾರ ಸ್ವಾಮಿಗಳಿಂದ ಅವರ ಪರಿಚಯದಿಂದ ಪ್ರಾರಂಭವಾದ, ಕಳೆದ 30 ವರ್ಷದಿಂದ ಅವರ ಪರಿಚಯದಿಂದ ಪ್ರಾರಂಭವಾದ ನನ್ನ ಸಿದ್ಧಗಂಗಾ ಮಠದ ನಡೆ ಇವತ್ತಿಗೂ ಕೂಡ ಪ್ರತಿ ತಿಂಗಳು ನಾನು ಮಠಕ್ಕೆ ಭೇಟಿ ಮಾಡಿ ಬೇರೆ ದೇಶಗಳಲ್ಲಿ ಕೊಂಡೋಗಿ ಆ ತತ್ವ ಸಿದ್ಧಾಂತಗಳನ್ನು ಅಳವಡಿಸ್ಕೊಳ್ಳುವಂತಹ ಅಲ್ಲಿಯ ಜನರ ಮನಸ್ಥಿತಿಯನ್ನು ಅರಿತು ಅವರಿಗೆ ವಿಚಾರಧಾರೆಯನ್ನು ಕೊಡುವಂಥ ಒಂದು ಪರಿಸ್ಥಿತಿಯನ್ನು ಬುದ್ಧನ ವಿಚಾರಕ್ಕೆ ಕೆಲವರು ಮಾಡಿದ್ರು. ಹಾಗಾಗಿ ಹಲವಾರು ದೇಶಗಳಲ್ಲಿ ಬುದ್ಧಿಸ್ಟ್ ಕಂಟ್ರೀಸ್ ಆಯಿತು. ನಮಗೆ ನೋವಿದೆ, ಇಡೀ ಪ್ರಪಂಚಕ್ಕೆ, ಭಾರತ ಅಲ್ಲ, ಇಡೀ ಪ್ರಪಂಚಕ್ಕೆ ಒಂದೇ ಒಂದು ವಿಚಾರಧಾರೆ ಏನಂದ್ರೆ, ಇವೆಲ್ಲವಕ್ಕೆ ಕಡಿವಾಣ ಹಾಕಿ ಗಳಿಸಿದ ಸ್ವಾತಂತ್ರ್ಯವನ್ನ ಉಳಿಸ್ಕೊಳ್ಳಿಕ್ಕಾಗಲಿ ದೇಶ ಧರ್ಮಾಂತರ ಸಮಾಜದ ಪರಿವರ್ತನೆ ಆಗಬೇಕಾಗಿದೆ ಅನ್ನುವಂಥದ್ದು ನನ್ನ ವಿಚಾರ ಆಗಿದೆ. ಈ ವಿಚಾರದಲ್ಲಿ ಬಹಳಷ್ಟು ಬಾರಿ ನಾನು ಸುತ್ತೂರು ಮಠದ ಕೆಲವಾರು ಕಾರ್ಯಕ್ರಮಗಳಲ್ಲಿ ಸ್ವಾಮೀಜಿಯವರು ಮುಂದೆ.